ನಮಸ್ಕಾರ ಸ್ನೇಹಿತರೆ, ದುಶ್ಮನ್ ಕಹಾ ಹೈ ಅಂದ್ರೆ ಬಗಲ್ ಮೇ ಹೈ ಅಂದಂಗಾಯ್ತು ಈಗ ಸಿದ್ದರಾಮಯ್ಯ ಅವರ ಪರಿಸ್ಥಿತಿ. ಸಿದ್ದರಾಮಯ್ಯನವರಿಗೆ ಈಗ ಅವರದ್ದೇ ಪಕ್ಷದವರು ದೊಡ್ಡ ದೊಡ್ಡ ಶಾಕ್ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಒಂದು ವಿಚಾರ ನಿಮಗೆ ನೆನಪಿರ್ಲಿ, ಪ್ರಾಸಿಕ್ಯೂಷನ್ ಅದು ರಾಜ್ಯಪಾಲರು ಕೊಟ್ಟಿರೋದು ಸಣ್ಣ ವಿಚಾರ ಅಲ್ಲ. ಕಾಂಗ್ರೆಸ್ನವರು ಯಾವ ತರ ಪ್ರೊಜೆಕ್ಟ್ ಮಾಡೋಕೆ ಟ್ರೈ ಮಾಡ್ತಿದಾರಪ್ಪ ಅಂದ್ರೆ, ಇದು ದೊಡ್ಡ ವಿಚಾರನೇ ಅಲ್ಲ, ರಾಜ್ಯಪಾಲರಿಗೆ ಆ ಅಧಿಕಾರನೇ ಇಲ್ಲ ಅನ್ನುವ ರೀತಿನಲ್ಲಿ ಜನರ ಮುಂದೆ ಇಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಂದಂತೂ ಇಲ್ಲಿ ನೆನ್ಪಿಟ್ಕೋಬೇಕು ಕಾಂಗ್ರೆಸ್ಸಿಗರು, ನ್ಯಾಯಾಲಯದಲ್ಲಿ ಸಿದ್ದರಾಮಯ್ಯ ಅವರ ಪ್ರಾಸಿಕ್ಯೂಷನ್ ವಿಚಾರ ಸಂಬಂಧಪಟ್ಟಂತೆ ವಾದ ಮಂಡನೆ ಮಾಡುವಾಗ ಆಗ ಗೊತ್ತಾಗುತ್ತೆ ಕಾಂಗ್ರೆಸ್ಸಿಗರಿಗೆ ಇದರ ಆಳ ಅರಿವು. ಈಗ ಬೇರೆ ಯಾರು ಅಲ್ಲ, ಕಾಂಗ್ರೆಸ್ನ ಹೈಕಮಾಂಡ್ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಯವರೇ ಈಗ ಸಿದ್ದರಾಮಯ್ಯನವರಿಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಇಡೀ ಸಂಪುಟನೇ ಅವರ ಬೆಂಬಲಕ್ಕೆ ನಿಂತು ನಾವು ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ಇದೀವಿ ಅನ್ನೋ ಸಂದೇಶ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ, ಆ ಕಡೆ ಡೆಲ್ಲಿನಿಂದ ಕಹಿ ಸಂದೇಶ ಬಂದಿದೆ ಸಿದ್ದರಾಮಯ್ಯನವರಿಗೆ. ಹಾಗಾದ್ರೆ ಸಿದ್ದು ಕುರ್ಚಿಗೆ ಕಂಟಕ ಬಂದೇ ಬಿಡ್ತಾ, ರಾಜೀನಾಮೆ ಹತ್ರ ಬಂದೇ ಬಿಡ್ತಾ? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿದ್ದರಾಮಯ್ಯನವರು ಹೇಳ್ತಾ ಇರೋ ವಿಚಾರ ಏನು? ಬಿಜೆಪಿ ಮತ್ತು ಜೆಡಿಎಸ್ ನವರು ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ, ಆದ್ರೆ ಜನ ನನ್ನ ಬೆಂಬಲಕ್ಕಿದ್ದಾರೆ, ಆರು ಕೋಟಿ ಜನ ಸರ್ಕಾರನ ಆಯ್ಕೆ ಮಾಡಿರೋದು, ಹೈಕಮಾಂಡ್ ಸಹ ನನ್ನ ಬೆಂಬಲಕ್ಕಿದೆ ಅಂತ ಸಿದ್ದರಾಮಯ್ಯನವರು ಹೇಳ್ಕೊಳ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರ ವಿರುದ್ಧ ಮೂರು ಮೂರು ದೂರುಗಳು ದಾಖಲಾಗಿರೋದ್ರಿಂದ ಒಳಗೊಳಗೆ ಸಿದ್ದು ಅವರು ಕುಗ್ಗಿ ಹೋಗಿದ್ದಾರೆ. ಹೊರಗೆ ಪ್ರತಾಪ ತೋರಿಸ್ಕೊಳ್ತಾ ಇರ್ಬೋದು, ನಾನು ಯಾವುದಕ್ಕೂ ಜಗ್ಗೋದು ಇಲ್ಲ ಬಗ್ಗೋದು ಇಲ್ಲ ಅನ್ನೋ ಡೈಲಾಗ್ಸ್ ನ ಸಿದ್ದರಾಮಯ್ಯ ಅವರು ಹೊಡಿತಾ ಇರ್ಬೋದು. ಆದ್ರೆ ಸಿದ್ದರಾಮಯ್ಯನವ್ರಿಗೂ ಸಹ ಒಳ ಒಳಗೆ ಗೊತ್ತಿದೆ, ನನ್ನ ವಿರುದ್ಧ ಷಡ್ಯಂತ್ರ ಮಾಡಿರೋರು ಪ್ರತಿಪಕ್ಷದವರಲ್ಲ, ಖುದ್ದು ಕಾಂಗ್ರೆಸ್ ಪಕ್ಷದವರೇ ಅಂತ. ಅದೇ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಈ ಹೇಳಿಕೆಯಿಂದ ದೃಢವಾಗ್ತಾ ಇದೆ. ಸ್ನೇಹಿತರೆ, ಈಗ ಕಾಂಗ್ರೆಸ್ನ ಹೈಕಮಾಂಡ್ ನಾವು ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ನಿಂತಿದ್ದೀವಿ, ಇದು ಪ್ರತಿಪಕ್ಷಗಳ ಷಡ್ಯಂತ್ರ ಅಂತ ಹೇಳ್ತಾ ಇದ್ರು ಸಹ ಎಲ್ಲಿಯವರೆಗೂ ಸಿದ್ದರಾಮಯ್ಯನವರ ಸಮರ್ಥನೆ ಮಾಡೋದಿಕ್ಕೆ ಸಾಧ್ಯ? ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗಿದೆ. ಮೂರು ಜನ ಅರ್ಜಿದಾರರು ಈಗ ಕೋರ್ಟಿಗೆ ಹೋಗ್ತಾರೆ. ರಾಜ್ಯಪಾಲರೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಎಫ್ಐಆರ್ ದಾಖಲಾಗಬೇಕು ಅಂತ. ಅದಾದ ಮೇಲೆ ಕೋರ್ಟ್ ನಲ್ಲಿ ಸಿದ್ದು ಪರ ವಕೀಲರು ಸಹ ವಾದ ಮಾಡ್ತಾರೆ. ಎಫ್ಐಆರ್ ಆದ್ಮೇಲೂ ಸಹ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಿಲ್ವಾ? ಆಗ ಹೈಕಮಾಂಡ್ ಡಿಸಿಷನ್ ಏನಾಗಿರುತ್ತೆ? ಚಾರ್ಜ್ ಶೀಟ್ ಹಾಕೋವರೆಗೂ ಹೈಕಮಾಂಡ್ ಸುಮ್ಮನೆ ಇರುತ್ತಾ, ಕೈ ಕಟ್ಟಿ ಕೂತಿರುತ್ತಾ? ಈ ಎಲ್ಲ ಪ್ರಶ್ನೆಗಳು ಇದಾವೆ. ಇದಕ್ಕೆ ಉತ್ತರ ಇಲ್ಲ. ಯಾಕಂದ್ರೆ ಈಗ ಮಹಾರಾಷ್ಟ್ರ, ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಗಳು ಬರಲಿದೆ. ಯಾವ ಮುಖ ಇಟ್ಕೊಂಡು ಕಾಂಗ್ರೆಸ್ನವರು ಚುನಾವಣೆ ಎದುರಿಸೋದಕ್ಕೆ ಹೋಗ್ತಾರೆ? ಅಲ್ಲೆಲ್ಲ ಬಿಜೆಪಿಯವರು ಸಿದ್ದರಾಮಯ್ಯ ಅವರ ವಿಚಾರಣೆ ತೆಗೆದು ವಾಗ್ದಾಳಿ ಮಾಡ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪ ಅವರ ವಿಚಾರದಲ್ಲೂ ಆಗಿದ್ದು ಇದೆ.
ಆಗ ಸಹ ಪ್ರಾರಂಭದಲ್ಲಿ ಯಡಿಯೂರಪ್ಪ ಬೆನ್ನಿಗೆ ನಿಂತಿತ್ತು ಹೈಕಮಾಂಡು. ಯಾವಾಗ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ರೋ ಆಗಿನಿಂದ ಹೈಕಮಾಂಡ್ ಟೋನ್ ಚೇಂಜ್ ಆಯಿತು. ಕೊನೆಗೆ ರಾಜೀನಾಮೆಗೂ ಸಹ ಸೂಚನೆ ಕೊಡ್ತು ಹೈಕಮಾಂಡು. ಕಾಂಗ್ರೆಸ್ ಒಳವಲಯದಲ್ಲೂ ಆಗ್ತಾ ಇರೋದು ಅದೇ. ಖರ್ಗೆ ಅವರು ಈಗ ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದ್ರ ಬಗ್ಗೆ ರಿಪ್ಲೈ ಕೊಟ್ಟಿದ್ದಾರೆ. ನಾನಿನ್ನೂ ಆ ನೋಟಿಸ್ ನ ನೋಡಿಲ್ಲ, ಅದರಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ, ರಾಜ್ಯಪಾಲರ ಈ ನಿರ್ಧಾರ ಸರಿನೋ ತಪ್ಪೋ ಅಂತ ನಾನು ಹೇಳೋದಿಕ್ಕೆ ಹೋಗೋದಿಲ್ಲ, ಲಾಯರ್ಸ್ ನ ಕನ್ಸಲ್ಟ್ ಮಾಡ್ತೀವಿ, ಆಗು ಹೋಗುಗಳನ್ನು ತಿಳ್ಕೊಂಡು ಮಾತಾಡ್ತೀನಿ ಅಂತ ಹೆಚ್ಚು ಕಡಿಮೆ ಸಿದ್ದರಾಮಯ್ಯನವರಿಗೆ ಕುರ್ಚಿ ಬಿಟ್ಟು ಇಳಿಯೋದಿಕ್ಕೆ ರೆಡಿ ಆಗಿರಿ ಅನ್ನೋ ಸಂದೇಶನೂ ಸಹ ಈ ಮೂಲಕ ಇಂಡೈರೆಕ್ಟ್ ಆಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಾಯ್ತು. ನೀವು ಸ್ಪೆಸಿಫಿಕ್ ಆಗಿ ಅವ್ರು ಹೇಳಿರೋ ವರ್ಡ್ಸ್ ನ ಕೇಳಬೇಕಾಗತ್ತೆ. ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಕೊಟ್ಟಿರೋ ಪ್ರಾಸಿಕ್ಯೂಷನ್ ತಪ್ಪೋ ಸರಿನೋ ಅಂತ ನಾನು ಏನೂ ಅದರ ಬಗ್ಗೆ ಹೇಳೋದಿಕ್ಕೆ ಹೋಗೋದಿಲ್ಲ. ಅಂದ್ರೆ ಇಲ್ಲಿ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅಂತ ಇಂಡೈರೆಕ್ಟ್ ಆಗಿ ಒಪ್ಕೋತಾ ಇದಾರ ಖರ್ಗೆ ಅವರು? ಗೊತ್ತಿಲ್ಲ. ಈ ಗೊಂದಲಮಯ ಹೇಳಿಕೆಯಿಂದಾಗಿ ಈಗ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ನಿಂದನೇ ದೊಡ್ಡ ಟೆನ್ಷನ್ ಶುರುವಾಗಿ ಹೋಗಿದೆ. ಸ್ನೇಹಿತರೆ, ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಟೋನ್ ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಅವರು ಯಾವ ಸಂದೇಶನ ಸಿದ್ದರಾಮಯ್ಯ ಅವರಿಗೆ ಸಾರ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ ಆಗಿ ಹೋಗುತ್ತೆ. ಮೊನ್ನೆ ಡೆಲ್ಲಿಗೆ ಹೋದಾಗ ಇದೇ ಖರ್ಗೆ ಅವರು ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತು ಮಾತಾಡಿದ್ರು, ನಮ್ಮ ಸಪೋರ್ಟ್ ಸಿದ್ದರಾಮಯ್ಯ ಸರ್ಕಾರಕ್ಕಿದೆ ಅಂದಿದ್ರು. ಆದ್ರೆ ಈಗ ಅದೇ ಖರ್ಗೆಯವರು ರಾಜ್ಯಪಾಲರ ನಿರ್ಣಯ ಸರಿನೋ ತಪ್ಪೋ ಅಂತ ನಾನು ಈಗ ಮಾತಾಡೋದಕ್ಕೆ ಹೋಗೋದಿಲ್ಲ ಅನ್ನುವುದರ ಮೂಲಕ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಶಾಕ್ ಕೊಡ್ತಾ ಇದ್ದಾರೆ. ನೀವೇ ನೋಡಿ, ಇಲ್ಲಿ ಕರ್ನಾಟಕದಲ್ಲಿ ಇಡೀ ಸಂಪುಟಕ್ಕೆ ಸಂಪುಟನೇ ಸಿದ್ದರಾಮಯ್ಯ ಅವರ ಸಮರ್ಥನೆಗೆ ಇಳಿದಿದ್ರೆ, ಆ ಕಡೆ ಡೆಲ್ಲಿನಲ್ಲಿ ಅವರದ್ದೇ ಪಕ್ಷದ ಹೈಕಮಾಂಡು ಸಿದ್ದರಾಮಯ್ಯ ಅವರಿಗೆ ಇಂಡೈರೆಕ್ಟ್ ಆಗಿ ವಾರ್ನಿಂಗ್ ಕೊಡ್ತಾ ಇದೆ. ಸ್ನೇಹಿತರೆ, ಖರ್ಗೆ ಅವರು ಈ ಮಾತು ಹೇಳೋದಕ್ಕೂ ಒಂದು ಹಿನ್ನೆಲೆ ಇದೆ, ನೀವು ನೆನಪಿಸ್ಕೊಳ್ಬಹುದು. ಹಲವಾರು ವಾರಗಳ ಹಿಂದೆ ಸಿದ್ದರಾಮಯ್ಯ ಅವರು ಡೆಲ್ಲಿಗೆ ಭೇಟಿ ನೀಡಿದ್ರು. ಆಗ ಎಐಸಿಸಿಯ ಸೋನಿಯಾ ಗಾಂಧಿ ಅವರನ್ನು ಸಹ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಆಗ ಸೋನಿಯಾ ಗಾಂಧಿ ಅವರು ಆತ್ಮೀಯವಾಗಿ ಒಂದು ಸಲಹೆ ಕೊಟ್ಟಿದ್ರು, ನೀವೇನಾದ್ರೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆ ಕೊಡುವ ಪರಿಸ್ಥಿತಿ ಬಂದರೆ ಆ ಸ್ಥಾನಕ್ಕೆ ಖರ್ಗೆಯವರ ಹೆಸರನ್ನು ಸೂಚಿಸಿ, ಪಕ್ಷಕ್ಕಾಗಿ ಖರ್ಗೆ ಅವರು ಇದುವರೆಗೂ ಸಾಕಷ್ಟು ತ್ಯಾಗ ಮಾಡಿದರೆ ಅವರನ್ನೊಮ್ಮೆ ಸಿಎಂ ಮಾಡೋಣ ಅನ್ನೋ ಸಲಹೆಯನ್ನು ಸೋನಿಯಾ ಗಾಂಧಿ ಅವರು ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿದ್ರು. ಅದು ನಿಮಗೂ ನೆನಪಿರ್ಬೋದು. ಅದೇ ಹಿನ್ನೆಲೆಯಲ್ಲೇ ಈಗ ಖರ್ಗೆ ಅವರು ಸಹ ಮಾತಾಡೋದಿಕ್ಕೆ ಶುರು ಮಾಡ್ತಾ ಇದ್ದಾರೆ. ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ವಿಷಯ ಯಾಕಪ್ಪ ಬರುತ್ತೆ ಅಂದ್ರೆ, ಸಿದ್ದರಾಮಯ್ಯ ಅವ್ರನ್ನ ನಿಲ್ಲಿಸಿ ಡಿ ಕೆ ಶಿವಕುಮಾರ್ ಅವ್ರನ್ನ ಏನಾದ್ರು ಆ ಸ್ಥಾನಕ್ಕೆ ತಂದ್ರೆ ಸಿದ್ದರಾಮಯ್ಯನವರೇ ಫಸ್ಟ್ ಅದಕ್ಕೆ ಒಪ್ಪೋದಿಲ್ಲ. ಈ ಮುಡಾ ಹಗರಣ ಬಯಲಿಗೆ ಬಂದಿರೋದೇ ಡಿ ಕೆ ಶಿವಕುಮಾರ್ ಅವರಿಂದ ಅನ್ನೋ ಅನುಮಾನ ಸಿದ್ದರಾಮಯ್ಯನವರಿಗೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಡಿ ಕೆ ಮುಖ್ಯಮಂತ್ರಿ ಆಗೋದಿಕ್ಕೆ ಸಿದ್ದರಾಮಯ್ಯ ಮತ್ತು ಅವರ ಬಣ ಬಿಡೋದಿಲ್ಲ.
ರಾಜಿ ಸೂತ್ರ ಈಗಾಗಲೇ ಹೈಕಮಾಂಡ್ ರೆಡಿ ಮಾಡಿದೆ. ಅದಕ್ಕಾಗಿ ಮುಖ್ಯಮಂತ್ರಿ ಗಾದೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನು ಸೋನಿಯಾ ಗಾಂಧಿ ಅವರು ತೇಲ್ಬಿಟ್ಟಿರೋದು. ಇಲ್ಲಿ ಖರ್ಗೆ ಅವರನ್ನು ಯಾರು ಬೇಡ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವರು ದಲಿತ ಸಮುದಾಯಕ್ಕೆ ಸೇರ್ತಾರೆ. ಖರ್ಗೆ ಅವರು ಸಿಎಂ ಆಗೋದನ್ನ ತಡೆಯೋದಿಕ್ಕೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಮನಸ್ಸಿರೋದಿಲ್ಲ, ಆ ಕಡೆ ಸಿದ್ದರಾಮಯ್ಯನವ್ರಿಗೂ ಇದನ್ನ ತಡೆಯೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ವಿಚಾರದಲ್ಲಿ ಏನಾದ್ರೂ ಆಪೋಸ್ ಮಾಡೋದಿಕ್ಕೆ ಹೋದ್ರೆ ದಲಿತರ ವಿರೋಧ ಕಟ್ಟಿಕೊಳ್ಬೇಕಾಗತ್ತೆ ಅನ್ನೋ ಭಯ ಸಿದ್ದೂರಿಗೂ ಇದೆ, ಆ ಕಡೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಇದೆ. ಈ ವೀಕ್ನೆಸ್ ನ ಅರ್ಥ ಮಾಡ್ಕೊಂಡಿರೋ ಹೈಕಮಾಂಡ್ ಖರ್ಗೆ ಅವರನ್ನು ಈಗ ಮುಂದಿಟ್ಟು ಆಟ ಆಡ್ತಾ ಇರೋದು. ಖರ್ಗೆ ಅವರು ಈಗ ಮನಸ್ಸು ಮಾಡಿದಂತಿದೆ, ನಾನ್ ಯಾಕೆ ಈಗ ಒಂದ್ ಕೈ ನೋಡೇ ಬಿಡಬಾರ್ದು ಅಂತ. ಹಾಗಾಗಿ ಅವರು ಪ್ರತಿಪಕ್ಷಗಳ ವಿರುದ್ಧ ದಾಳಿ ಮಾಡೋದಿಕ್ಕೆ ಹೋಗಿಲ್ಲ. ಅವರು ಮನಸ್ಸು ಮಾಡಿದ್ರೆ ಜೊಲ್ಲೆ ಅವರ ಹೆಸರು ಹೇಳಿ, ಮುರುಗೇಶ್ ನಿರಾಣಿ ಅವರ ಹೆಸರು ಹೇಳಿ, ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಸಹ ಪ್ರಕರಣ ದಾಖಲಾಗಿದೆ, ಅವರ ವಿರುದ್ಧ ಯಾಕೆ ಕ್ರಮ ಕೈಗೊಂಡಿಲ್ಲ, ರಾಜ್ಯಪಾಲರು ಪಕ್ಷಪಾತ ಮಾಡ್ತಾ ಇದ್ದಾರೆ ಅಂತ ಸಿದ್ದರಾಮಯ್ಯ ಬೆನ್ನಿಗೆ ನಿಂತು ಮಾತಾಡಬೇಕಾಗಿತ್ತು ಎಐಸಿಸಿ ಅಧ್ಯಕ್ಷರಾದ ಖರ್ಗೆ ಅವರು. ಆದ್ರೆ ಇದ್ಯಾವುದನ್ನು ಅವರು ಮಾಡಿಲ್ಲ. ಇದರ ಅರ್ಥ ಸಿಎಂ ಕುರ್ಚಿ ಮೇಲೆ ಖರ್ಗೆಗೂ ಸಹ ಕಣ್ಣಿದೆ. ಯಡಿಯೂರಪ್ಪ ಅವರ ವಿಚಾರದಲ್ಲಾದ್ರೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿತ್ತು, ರಿಪೋರ್ಟ್ ಸಹ ಇತ್ತು, ಅದರಲ್ಲಿ ಯಡಿಯೂರಪ್ಪನವರ ಹೆಸರು ಸಹ ಬಂದಿತ್ತು. ಹಾಗಾಗಿ ಅವರು ರಾಜೀನಾಮೆ ಕೊಟ್ಟಿದ್ರು. ಆದ್ರೆ ಇಲ್ಲಿ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಇನ್ನು ತನಿಖೆಗೆ ಮಾತ್ರ ಆದೇಶ ಕೊಟ್ಟಿರೋದು. ಹೈಕಮಾಂಡ್ ಅವರ ಬೆನ್ನಿಗೆ ನಿಲ್ಲಬೇಕಾಗಿತ್ತು, ಆದ್ರೆ ನಿಂತಿಲ್ಲ ಅನ್ನೋದ್ರ ಅರ್ಥ ಸಿದ್ದೂರನ್ನು ಕುರ್ಚಿಯಿಂದ ಇಳಿಸೋದಿಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ. ನಾಳೆ ಸಿದ್ದು ಪರ ವಕೀಲರು ಕೋರ್ಟ್ ನಲ್ಲಿ ವಾದ ಮಾಡ್ಬೇಕಾದ್ರೆ ಬಿಜೆಪಿಯ ಪ್ರಭಾವಿ ನಾಯಕರ ವಿರುದ್ಧನೂ ಸಹ ರಾಜ್ಯಪಾಲರ ಬಳಿ ದೂರುಗಳಿವೆ, ಅದಕ್ಕೆ ಅವರು ಅನುಮತಿ ಕೊಟ್ಟಿಲ್ಲ. ಸಿದ್ದು ವಿಚಾರದಲ್ಲಿ ಮಾತ್ರ ಯಾಕಿಷ್ಟು ಅರ್ಜೆಂಟು ಅಂತ ಕೇಳೋದಿಕ್ ಆಗೋದಿಲ್ಲ, ಅದು ರಾಜ್ಯಪಾಲರ ವಿವೇಚನೆಗೆ ಬಿಟ್ಟಿದ್ದು. ಇದು ದೊಡ್ಡ ಹಿನ್ನಡೆ ಸಿದ್ದರಾಮಯ್ಯನವರಿಗೆ. ಸ್ನೇಹಿತರೆ, ನೀವು ಕೇಳ್ಬೋದು ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗಿದ್ಕೊಂಡೇ ಜೈಲಲ್ಲಿದ್ದಾರಲ್ಲ ಅಂತ. ಆದ್ರೆ ಇಲ್ಲಿ ವಿಚಾರ ಬರೋದು ಅರವಿಂದ್ ಕೇಜ್ರಿವಾಲ್ ಆಮ್ ಆದ್ಮಿ ಪಾರ್ಟಿ ಒಂದು ಸಣ್ಣ ಪಾರ್ಟಿ, ಕಾಂಗ್ರೆಸ್ಗೆ ಹೋಲಿಸ್ಕೊಂಡ್ರೆ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಸಂಸ್ಕೃತಿ ಇದೆ. ಮೇಲಾಗಿ ಸಂಸತ್ನಲ್ಲಿ ಪ್ರತಿಪಕ್ಷದ ನಾಯಕನ ಸ್ಥಾನದಲ್ಲಿದೆ ಕಾಂಗ್ರೆಸ್. ನಾಳೆ ಆಡಳಿತ ಪಕ್ಷದ ಮೇಲೆ ಸವಾರಿ ಮಾಡುವಾಗ ಆಡಳಿತ ಪಕ್ಷದವರು ಸಹಜವಾಗಿ ನಿಮ್ಮ ಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಬೊಟ್ಟು ಮಾಡಿ ತೋರಿಸಿ ಕಾಂಗ್ರೆಸ್ನ ಪ್ರತಿಪಕ್ಷದ ನಾಯಕರ ಬಾಯನ್ನು ಮುಚ್ಚಿಸುವ ಎಲ್ಲ ಪ್ರಯತ್ನಗಳನ್ನು ಮಾಡಬಹುದು. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡು ಆ ರಿಸ್ಕ್ ತೆಗೆದುಕೊಳ್ಳೋದು ಬೇಡ, ಸಿದ್ದುರ ರಾಜೀನಾಮೆ ಪಡೆಯೋಣ ಅನ್ನೋ ನಿರ್ಧಾರಕ್ಕೆ ಈಗಾಗಲೇ ಬಂದಿದೆ. ಅದರ ಮುಂದುವರೆದ ಭಾಗ ಹಾಗೆ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಸಹ ಆಲ್ಮೋಸ್ಟ್ ಆಲ್ ಸಿದ್ದರಾಮಯ್ಯ ಅವರ ಕೈ ಬಿಟ್ಟಿರೋದು. ನಿಮಗೇನನ್ಸುತ್ತೆ? ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.